ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಅರ್ಪಿತಾ. ನಾನಿವತ್ತು ಹೋಗಿದ್ದೆ India's second oldest museum, which is located near heart of ನಮ್ಮ Bengaluru. This museum is established in 1962 in honour of Sir M. Visvesvaraya. ಈ ಮ್ಯೂಸಿಯಂ ಒಳಗೆ ಸೈನ್ಸ್ ಮತ್ತು ಟೆಕ್ನಾಲಜಿನ ಸಿಂಪಲ್ ವೇ ಒಳಗೆ ಎಲ್ಲರಿಗೂ ಅರ್ಥ ಆಗೋ ಥರ ತೋರ್ಸಕ್ಕೆ ಟ್ರೈ ಮಾಡ್ಯಾರ. ಇಲ್ಲೇ ನಾವು ಇಂಜಿನಿಯರಿಂಗ್ ಗ್ಯಾಲರಿ, ಎಲೆಕ್ಟ್ರಾನಿಕ್ ಗ್ಯಾಲರಿ ಮತ್ತು ಫನ್ ಸೈನ್ಸ್ ಗ್ಯಾಲರಿನ ನಾವು ನೋಡ್ತೀವಿ. This museum is not just for kids but people of all age groups. Engineering gallery ಒಳಗೆ ಎಲ್ಲ ಮೆಕ್ಯಾನಿಸಮ್ನು ಹೆಂಗೆ ವರ್ಕ್ ಆಗ್ತಾವಂತ ಸಿಂಪಲ್ ವೇ ಒಳಗೆ ತೋರ್ಸಾರ. ಗ್ರೌಂಡ್ ಫ್ಲೋರ್ ಒಳಗೆ ಇಂಜಿನಿಯರಿಂಗ್ ಗ್ಯಾಲರಿ ಐತಿ. ಇಲ್ಲೇ ನಮಗೆ inclined plane, pulleys, all types of mechanism ನಾವಿಲ್ಲಿ ನೋಡಬಹುದು. ಎಲ್ಲ ಮೆಕ್ಯಾನಿಸಮ್ನು ಬಟನ್ಸ್ಗೆ ಅಟ್ಯಾಚ್ ಆಗಿರ್ತಾವ. When you press that button, those mechanisms will run. ನಾವಿಲ್ಲಿ ಹೋದಾಗ ಒಂದು ಸಣ್ಣ ಹುಡುಗಿ ಆ ಬಟನ್ಸ್ ಪ್ರೆಸ್ ಮಾಡಿ ಎಲ್ಲ ಮೆಕ್ಯಾನಿಸಮು ಹೆಂಗೆ ರನ್ ಆಗ್ತಾವಂತ ನೋಡಿ ಎಂಜಾಯ್ ಮಾಡಾತಿದ್ಲ. ಇಲ್ಲೇ ನಾವು engines of various cars, machines used in industry, a jet aircraft engine ಮತ್ತು ಸಾಕಷ್ಟು ಮೆಕ್ಯಾನಿಕಲ್ ಡಿವೈಸಸ್ನ ನಾವಿಲ್ಲಿ ನೋಡ್ತೀವಿ. ನಾನು ಆಗಲೇ ಹೇಳ್ದಂಗೆ ಇಲ್ಲಿರುವಂತಹ ಎಲ್ಲ ಮೆಕ್ಯಾನಿಸಮ್ಸ್ಗೂ ಬಟನ್ಸ್ ಅಟ್ಯಾಚ್ ಅದಾವ. When we press that button, the movement will happen in that model. ಇಲ್ಲಿರುವಂಥ ಎಲ್ಲ ಮಾಡೆಲ್ಸ್ನು ಭಾಳ ಸಿಂಪಲ್ ಮತ್ತು ಹೆಂಗೆ ವರ್ಕ್ ಆಗ್ತಾವಂತ ಹೇಳಿ ತೋರ್ಸಾರ. ಇಲ್ಲೇ ನಾವು ಇಂಜಿನ್ಸ್, ಟರ್ಬೈನ್ಸ್ ಮತ್ತು ಸೆವ್ರಲ್ ಅದರ್ ಇಂಟ್ರೆಸ್ಟಿಂಗ್ ಮೆಕ್ಯಾನಿಕಲ್ ಮಾಡೆಲ್ಸ್ನ ನೋಡ್ತೀವಿ. You can also witness the practical demonstration of the models. ಇಲ್ಲಿ 2 stroke, 4 stroke engines ಹೆಂಗೆ ವರ್ಕ್ ಆಗ್ತಾವಂತ ಹೇಳಿ ತೋರ್ಸಾರ. ಮತ್ತು ಕೀ ಲಾಕ್ ಮೆಕ್ಯಾನಿಸಮ್ನು ನಾವಿಲ್ಲಿ ನೋಡಬಹುದು, ಅವೆಲ್ಲ ಹೆಂಗೆ ವರ್ಕ್ ಆಗ್ತಾವಂತ ಹೇಳಿ. Here we can see the detailed view of calculator. Photos ತಗೊಳ್ಳೋದಂದ್ರೆ ಎಲ್ಲರಿಗೂ ಭಾಳ ಇಷ್ಟ. ಇಲ್ಲಿ ಕ್ಯಾಮ್ರಾ ಹೆಂಗೆ ವರ್ಕ್ ಆಗ್ತೈತೆ ಅಂತ ಹೇಳಿ ಡೀಟೇಲ್ ಆಗಿ ತೋರ್ಸಾರ. ಇಲ್ಲಿ ನಮಗೆ ಚಲೋ ಎಜುಕೇಷ್ನಲ್ ಎಕ್ಸ್ಪೀರಿಯನ್ಸ್ ಸಿಗ್ತೈತಿ. ನನ್ಗಂದ್ರೂ ನಾನು ಇಲ್ಲಿ ಬಂದಿದ್ದ ನನ್ನ ಕಾಲೇಜ್ ಡೇಸ್ ನೆನಪಾದಂಗೆ ಆಯ್ತು. ನಾನು ಇಂಜಿನಿಯರಿಂಗ್ ಒಳಗಿದ್ದಾಗ different types of valves, different types of engines ಎಲ್ಲ ಓದಿದ್ದು ಒಂದು ಸತಿ ರೀಕ್ಯಾಪ್ ಆದಂಗೆ ಆತ. ಇಲ್ಲೇ ಬಹಳಷ್ಟು ಜನ ಪೇರೆಂಟ್ಸ್ ಅವ್ರ ಮಕ್ಕಳಿಗೆಲ್ಲ ಕರ್ಕೊಂಡು ಬಂದಿದ್ರು. ಇಲ್ಲೇ ಫನ್ ಜೊತೆ ಎಜುಕೇಷ್ನಲ್ ಎಕ್ಸ್ಪೀರಿಯನ್ಸಸ್ ಸಿಗ್ತೈತಂತ. ಇಲ್ಲೇ ನನಗೇನು ಇಂಟ್ರೆಸ್ಟಿಂಗ್ ಅನ್ಸಿದ್ದಂದ್ರೆ, ಪ್ಲಾಸ್ಟಿಕ್ ವೇಸ್ಟ್ನ ರೀಸೈಕಲ್ ಮಾಡಿ ಬೆಂಚಸ್ ಮತ್ತು ಟೇಬಲ್ಸ್ ಎಲ್ಲ ಮಾಡಿ ಇಲ್ಲಿಟ್ಟಾರ. ನೀವೇನಾದರೂ ಇಲ್ಲಿ ಬಂದ್ರೆ ಅರೌಂಡ್ 4 to 5 hours ಒಂದು ಚಲೋ ಎಜುಕೇಷ್ನಲ್ ಟ್ರಿಪ್ ಆದಂಗೆ ಆಗ್ತೈತಿ. ಇಲ್ಲೇ ಎಲ್ಲ ವರ್ಕಿಂಗ್ ಮಾಡೆಲ್ಸ್ನ ಇಟ್ಟಾರ, where you can actually see the demonstration. ಇಲ್ಲೇ ಸ್ಯಾಂಡ್ ಆರ್ಟ್ನೂ ಇತ್ತು. ನನಗೆ ಈ ಆ್ಯಕ್ಟಿವಿಟಿ ಮಾಡಿದ್ದು ಭಾಳ ಇಂಟ್ರೆಸ್ಟಿಂಗ್ ಅನ್ನಿಸ್ತ. ಇಲ್ಲೇ ಹೆಡ್ ಆನ್ ಪ್ಲ್ಯಾಟರು ಇತ್ತು. ಇದನ್ನು combination of carefully positioned mirror ಮತ್ತು hidden compartment for the visitors body ಐತಿ. ಇಲ್ಲೇ ಹೆಡ್ ಮತ್ತು ಬಾಡಿ ಸಪ್ರೇಟ್ ಆದಂಗೆ ಕಾಣ್ತೈತಿ. ಫನ್ ಸೈನ್ಸ್ ಗ್ಯಾಲರಿ ಒಳಗೆ apart from interactive toys, colours, animals, light, our senses, sound ಇದ್ರ ಬಗ್ಗೆ ಎಲ್ಲ ತೋರ್ಸಾರ. ಇಲ್ಲೇ ವಾಕ್ ಆನ್ ಪಿಯಾನೋ ಅಂತ ಇತ್ತು. ಬ್ಯಾಕ್ಗ್ರೌಂಡ್ ಒಳಗೆ ಮ್ಯೂಸಿಕ್ ಪ್ಲೇ ಆಗ್ತಿರ್ತೈತಿ. When you walk on that piano ಗತೆ ಮ್ಯೂಸಿಕ್ ಪ್ಲೇ ಆಗ್ತೈತಿ. ಇದು ಭಾಳ ಫನ್ ಆಕ್ಟಿವಿಟಿ ಇತ್ತು. ಇಲ್ಲಿ AI ಡಿಟೆಕ್ಟರ್ನೂ ಇತ್ತು.
ಸೆಕೆಂಡ್ ಫ್ಲೋರ್ ಒಳಗೆ ಬಯೋಟೆಕ್ನಾಲಜಿ ಮತ್ತು ಸ್ಪೇಸ್ ಸೈನ್ಸ್ ಬಗ್ಗೆ ಐತಿ. Here you'll be amazed to see beautifully designed models and artifacts. Also, you can participate in practical demonstration of the model for better understanding of the mechanism. Overall ಹೇಳ್ಬೇಕಂದ್ರೆ ನನಗೆ ಈ ಮ್ಯೂಸಿಯಂ ವಿಸಿಟ್ ಅಂತೂ ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಇತ್ತು. ಇಲ್ಲೇ ಭಾಳ ಟಫ್ ಸೈಂಟಿಫಿಕ್ ಕಾನ್ಸೆಪ್ಟ್ನ ಭಾಳ ಈಸಿ ವೇ ಒಳಗೆ ಮತ್ತು ಫನ್ ವೇದಾಗ ಹೇಳಕ್ಕೆ ಪ್ರಯತ್ನ ಪಟ್ಟಾರ. ಸೈನ್ಸ್ ಮತ್ತು ಟೆಕ್ನಾಲಜಿ ಮೇಲೆ ಇಂಟ್ರೆಸ್ಟ್ ಇರುವವರಿಗಂತೂ ಮಸ್ಟ್ ವಿಸಿಟ್ ಪ್ಲೇಸ್ ಇದು. Highly recommended for students, families and curious minds. ಇದನ್ನು ನೋಡಿ ಬಂದಮೇಲೆ ನಿಮಗೆ ಸುತ್ತಮುತ್ತ ಇರೋ ನೇಚರ್ ಬಗ್ಗೆ ಡೀಪ್ ಅಂಡರ್ಸ್ಟ್ಯಾಂಡಿಂಗ್ ಬರ್ತೈತಿ. ಇಲ್ಲಿ ನಿಮಗೆ ಬೇಕಾದ ಬೇಸಿಕ್ ನೆಸೆಸಿಟಿ ಆದಂತಹ lift, rest room, drinking water services, parking ಎಲ್ಲ ವೆಲ್ ಮೇಂಟೈನ್ ಮಾಡ್ಯಾರ. ಅಲ್ಲಲ್ಲೇ ಸೀಟಿಂಗ್ ಬೆಂಚ್ನೂ ಅದಾವ. ಇಲ್ಲೇ ಎಲ್ಲ ಮೊಬೈಲ್ದು ಚಾರ್ಜಿಂಗ್ ಸ್ಟೇಷನ್ನು ಅದಾವ. ಈ ಮ್ಯೂಸಿಯಂ ಸರ್ ಎಂ ವಿಶ್ವೇಶ್ವರಯ್ಯ ಅವ್ರದ್ದು ಟ್ರೂ ಲೆಗಸಿ ತೋರಿಸ್ತ. ಈ ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ don't forget to like, share and subscribe.